ಅಂತ ಯೋಚನೆ ಮಾಡಿದೀಯಾ?
ಆ ನನ್ನ ಆರಾಧ್ಯ ದೇವರು ಬಂದು ಕಾಪಾಡ್ತಾನೆ.
ಎಲ್ಲಿದ್ದಾರೆ ದೇವರು? ಆ ನಿನ್ನ ದೇವರು ಇದ್ದುದು ನಿಜವಾಗಿದ್ರೆ ಬಂದು ನಿನ್ನನ್ನು ಕಾಪಾಡಲಿ. ಆಗ ತಿಳಿಯುತ್ತೇನೆ ದೇವರಿದ್ದಾನೆ ಎಂದು. ಏಯ್, ಆ ನಿನ್ನ ದೇವರನ್ನು ಸಾಚ ಅಲ್ಲ. ಪಾರ್ವತಿ ತನ್ನ ಹೆಂಡತಿಯಾಗಿದ್ದರು ಪರನಾರಿಯಾದ ಗಂಗೆಯನ್ನು ತಲೆಯಲ್ಲಿ ಕೂರಿಸಿಕೊಂಡ ಭೂಪ, ಮಗನ ತಲೆಯನ್ನೇ ಕತ್ತರಿಸಿದ ದುರಹಂಕಾರಿ ನೀನು. ಆ ಮಸಣಕಾಯು ಬೂದಿ ಬಡುಕ ನಿನ್ನ ದೇವರೇ.
ದುರಾತ್ಮ, ಈ ಭೂಮಿ ಮೇಲೆ ಹುಟ್ಟಿದ ಸಕಲ ಜೀವರಾಶಿಗಳು ಬದುಕುತ್ತಿರೋದು ಆ ಪರಮಾತ್ಮನ ಅನುಗ್ರಹದಿಂದ ಅನ್ನೋದನ್ನ ತಿಳಿದುಕೊಳ್ಳಲೇ ಮೂರ್ಖ. ಹಿಂದೆ ಸಮುದ್ರ ಮಂಥನದ ಸಮಯದಲ್ಲಿ ಹುಟ್ಟಿದ ವಿಷವನ್ನೇ ಘಟಘಟನೆ ಕುಡಿದು ವಿಷಕಂಠ ಎನಿಸಿಕೊಂಡ ಆ ನನ್ನ ದೇವರು. ಅಂದಾಗ ಅಂಥವನನ್ನ ತೆಗಳೋದಿರಲಿ, ಹೊಗಳೋದಕ್ಕೂ ಯೋಗ್ಯತೆ ಇಲ್ಲದ ನೀನೊಂದು ಮನುಕುಲದ ವಿಷ.
ಏ! ಮುಚ್ಚಲೆ ಬಾಯಿ. ಏಯ್! ನಿಲ್ಲಿಸಲೇ ಅವನಿನ ವಿಷಕಂಠನ ಪವಾಡ. ಈಗ ಈಗ ಈ ವಿಷ ಜಂತುವಿನ ಕೈವಾಡ. ಬಾರೆ ಬಾರಲೇ. ಲೇ ಸುಮತಿ, ಕಣ್ಣಿಗೆ ಮಣ್ಣೆರಚಿ ಹೋದೆಯಲ್ಲ, ಹೋಗು. ಒಂದಲ್ಲ ಒಂದು ದಿವಸ ನಿನ್ನನ್ನು ಬೆನ್ನಟ್ಟಿ ಬೇಟೆಯಾಡದೆ ಇದ್ದರೆ ನನ್ನ ಹೆಸರು ಪ್ರಣಯರಾಜನೇ ಅಲ್ಲ. ಸುಮತಿ, ಜಗವೆಲ್ಲ ಜಡವಾಗಿ ಮಲಗಿ ನಿದ್ರಿಸುತ್ತಿರುವ ದಿನ ಸರಿ ಇರುಳಿನಲ್ಲಿ ಬಂದು ಮುಗಿಸುವೆ ನಿನ್ನ ಸುದಿನ. ಏ! ಗಂಡವಿಯ ಗುಂಡಿಗೆ ಹಚ್ಚಿರುವ ನೀ ಕಾಮದ ಕಿಚ್ಚು. ಬರ್ತೀನಲೇ, ಬರ್ತೇನೆ.
ಹೇಗೋ ಉಳ್ಕೊಂಡೆ ದೇವ್ರೆ, ಇನ್ ಮುಂದೆ ಈ ಕಾಮುಕರಿಂದ ಪಾರಾಗೋದಾದ್ರೂ ಹೇಗೆ? ಏನ್ ಮಾಡ್ಲಿ? ಶೀಲ ಕಳೆದುಕೊಂಡು ಸಾಯೋದಕ್ಕಿಂತ ಶೀಲ ಉಳಿಸ್ಕೊಂಡು ಸಾಯೋದೇ ಲೇಸು. ಹೌದು, ಸಾಯೋದೇ ಲೇಸು.
ಅಂದು ಸಿಕ್ಕವರು ನೀವು. ಏಕೆ ಬದುಕಿಗೆ ಅಂಜಿದ್ದೀರ? ಆತ್ಮಹತ್ಯೆ ಕೈಲಾಗದ ಹೇಡಿಗಳು ಮಾಡಿಕೊಳ್ತಾರೆ. ನಿಮಗೇನಾಗಿದೆ ಅಮ್ಮ? ಈ ಭೂಮಿ ಮೇಲೆ ಬದುಕಬೇಕು, ಬದುಕಿ ಜಯಿಸಬೇಕು.
ನಿಜ ಸರ್, ಬದುಕಬೇಕು, ಬದುಕಿ ಜಯಿಸಬೇಕು. ಆದ್ರೆ ಇಂಥ ವೇದಾಂತದ ಮಾತುಗಳು ನಮ್ಮಂಥ ಅನಾಥರಿಗಲ್ಲ ಸರ್. ಇಂಥ ದುಷ್ಟ ಕಾಮುಕರಿಂದ ಪಾರಾಗಬೇಕಂದ್ರೆ ನಮಗುಳಿದಿರೋದು ಇದೊಂದೇ ದಾರಿ ಸರ್, ಇದೊಂದೇ ದಾರಿ. ಹಿಂದೊಮ್ಮೆ ಸರಿಯಾದ ಸಮಯಕ್ಕೆ ಬಂದು ನೀವು ನನ್ನ ಶೀಲ ಕಾಪಾಡಿದ್ರಿ. ಇವತ್ತು ನನ್ನನ್ನು ಕಾಪಾಡೋದಕ್ಕೆ ಯಾರೂ ಇರ್ಲಿಲ್ಲ ಸರ್. ಅವನ ಕಣ್ಣಲ್ಲಿ ಮಣ್ಣುಗ್ಗಿ ನಾನೇ ಹೇಗೋ ಪಾರಾದೆ. ಅದಕ್ಕೆ ಈ ನಿರ್ಧಾರ. ದಯವಿಟ್ಟು ದಯವಿಟ್ಟು ನನ್ನನ್ನು ನನ್ನ ಪಾಡಿಗೆ ಬಿಟ್ಬಿಡಿ ಸರ್. ಎಲ್ಲಾದ್ರೂ ಹೋಗಿ ಸತ್ತು ಹೋಗ್ತೀನಿ.
ಎಲ್ಲಿ ಹೋಗ್ತೀಯ? ಎಲ್ಲಿಗೆ ಅಂತ ಹೋಗ್ತಾ ಇದ್ದ? ಏಕೆ ಬದುಕಿಗೆ ಅಂಜಿದ್ದೀರ? ನೋಡಿ, ಹೆಣ್ಣು ಅಬಲೆಯಲ್ಲ ಸಬಲೆ ಅಂತ ತೋರಿಸಬೇಕಾಗಿದೆ. ಆ ನಿಟ್ಟಿನೊಳಗೆ ನೀವು ಒಬ್ಬ ಒಂದು ಒಳ್ಳೆ ಹುಡುಗನನ್ನು ಆರಿಸಿಕೊಂಡು ಮದುವೆ ಮಾಡಿಕೊಳ್ಳಿ. ನಿಮಗೆ ರಕ್ಷಣೆಗಾಗಿ ಜೀವನ ಪೂರ್ತಿ ನಿಲ್ಲುತ್ತಾನೆ.
ಮದುವೆ ಬೇಡ ಸರ್, ಬೇಡ. ಈಗಾಗ್ಲೇ ಮದುವೆ ಅನ್ನೋ ಕನಸು ಕಂಡು ನನ್ನ ಜೀವನದಲ್ಲಿ ನಾನು ಸೋತು ಹೋಗ್ಬಿಟ್ಟಿದ್ದೀನಿ ಸರ್. ಗಂಡನಾಗಬೇಕಾದವನು ನನ್ನ ದೇಹಕ್ಕೆ, ನನ್ನಲ್ಲಿರುವ ಹಣಕ್ಕೆ ಆಸೆ ಪಟ್ಟೆ ಹೊರತು ನನ್ನ ಭವಿಷ್ಯಕ್ಕಾಗಿ ಅಲ್ಲ. ನಾನೊಬ್ಳು ಅನಾಥೆ ಸರ್. ಇಷ್ಟು ದಿನ ಹಾಸ್ಟೆಲ್ನಲ್ಲಿದ್ದು ವಿದ್ಯಾಭ್ಯಾಸ ಮಾಡ್ತಾ ಇದ್ದೆ. ಯಾರು ಧಾರವಾಡದಲ್ಲಿರುವ ದಾನಿಗಳು ಅಶೋಕ್ ಕುಮಾರ್ ಅಂತೆ, ಅವರೇ ನನಗೆ ಹಣ ಕಳಿಸ್ತಾ ಇದ್ದಾರೆ ಸರ್. ನಾನೀಗ ಹುಟ್ಟಿರೋ ಬಟ್ಟೆ, ತಿಂತಾ ಇರೋ ಅನ್ನ ಎಲ್ಲ ಅವರೇ ಕೊಟ್ಟ ಭಿಕ್ಷೆ ಸರ್. ಅಂದಾಗ ನನ್ನವರು ಅನಿಸ್ಕೊಂಡವರು ನನಗೆ ಯಾರೂ ಇಲ್ಲ. ಅದಕ್ಕೆ ಈ ನಿರ್ಧಾರ. ಹೇಳಿ ಸರ್, ನಾನು ಈ ನಿರ್ಧಾರ ತೆಗೆದುಕೊಂಡಿದ್ದು ತಪ್ಪಾ? ಹೇಳಿ ಸರ್.
ನಿಮ್ಮ ಮಾತನ್ನು ಕೇಳಿದ ಮೇಲೆ ಏನು ಹೇಳಬೇಕೆಂಬುದು ನನಗೆ ತಿಳಿತಾ ಇಲ್ಲ. ಅಂದ ಹಾಗೆ ತಮ್ಮ ಹೆಸರು?
ಸುಮತಿ ಅಂತ.
ನಾನು ಸುಮತಿ ಅಂತ ಕರೀಬಹುದೇ?
ನನ್ನ ಮಾನ ಪ್ರಾಣ ಕಾಪಾಡಿದ ದೇವರು ನೀವು, ಖಂಡಿತವಾಗ್ಲೂ ಕರೀಬಹುದು.
ಆ ನಿನ್ನ ದಾನಿ ದೇವರು ನಿನ್ನ ಕಣ್ಣು ಮುಂದೆ ಪ್ರತ್ಯಕ್ಷನಾದರೆ ನೀನು ಏನ್ ಮಾಡ್ತೀಯ?
ಅವರ ಕಾಲಿಗೆ ಬಿದ್ದು ನಮಸ್ಕರಿಸ್ತೀನಿ. ಅವರ ದರ್ಶನ ಪಡೆದು ಕೃತಾರ್ಥನಾಗ್ತೀನಿ.
ಹೌದಾ? ಹಾಗೆ ಆತ್ಮಹತ್ಯೆ ಮಾಡಿಕೊಡಬೇಡ ಅಂತ ಹೇಳಿ ಹೇಳಿದ್ರೆ?
ಅನ್ನ ಹಾಕಿದ ದೇವರು ಅಂದಾಗ ಅವ್ರ ಮಾತು ನಾನು ಖಂಡಿತವಾಗ್ಲೂ ಕೇಳ್ತೀನಿ ಸರ್.
ಖಂಡಿತವಾಗಿ ಕೇಳ್ತಾ ಇದ್ದೆ. ಸರಿ, ಇನ್ನೊಂದು ಪಕ್ಷ ನಿನ್ನನ್ನು ಮದುವೆ ಮಾಡಿಕೊಳ್ತೀನಿ ಅಂತ ಹೇಳಿದ್ರೆ?
ಸರ್, ಅಂಥ ಕರುಣಾಮಯಿಗಳು ನನ್ನನ್ನು ಮದುವೆ ಆಗೋದಾ? ಅಂಥ ಭಾಗ್ಯ ನನಗೆಲ್ಲಿಂದ ಬರ್ಬೇಕು ಸರ್? ಒಂದ್ ವೇಳೆ ಆ ದೇವರೇ ಬಂದು ನನಗೊಂದು ಬಾಳು ಕೊಡ್ತೀನಿ ಅಂತಂದ್ರೆ ಕಣ್ಣು ಮುಚ್ಕೊಂಡು ಅವ್ರ ಕೈಯಿಂದ ತಾಳಿ ಕಟ್ಟಿಸ್ಕೊಳ್ತೀನಿ. ಆದ್ರೆ ಅಂಥ ಸಮಯ ಬರ್ಬೇಕಲ್ಲ ಸರ್.
ಸುಮತಿ, ಆ ಸಮಯ ಬಂದಾಯ್ತು. ಆ ನಿನ್ನ ದಾನಿ ದೇವರು ಬೇರೆ ಯಾರು ಅಲ್ಲ, ನಾನೇ ಅಶೋಕ್.
ನೀವೇ ನನ್ನ ದೇವ್ರ, ನಾನು ನಿಮ್ಮನ್ನ ನಂಬ್ಲ? ಛೀ, ಇದ್ರಲ್ಲಿ ಏನಾದ್ರೂ ಸುಳ್ಳು?
ಅಯ್ಯೋ, ನಾನೇ ಸುಳ್ಳು ಹೇಳಿ? ನಿಮ್ಮ ಸ್ಥಿತಿ ನೋಡಿದ ಮೇಲೆ ನನಗೆ ಸತ್ಯ ಹೇಳಬೇಕನ್ಸು, ಸತ್ಯ ಹೇಳ್ತೀನಿ ನೋಡಿ. ನಾನು ನಿಮಗೆ ಹಣ ಕಳಿಸಿದಾಗೆಲ್ಲ ನೀವು ನನಗೆ ಪತ್ರ ಬರಿತಾ ಇದ್ರಿ. ಆ ಪತ್ರವು ಕೂಡ ಇಲ್ಲಿದೆ ನೋಡಿ. ಈಗಲಾದ್ರೂ ನಿಮಗೆ ನಾನೇ ಅಶೋಕ್ ಕುಮಾರ್ ಅಂತ ನಂಬಿಕೆ ಬಂತು. ಹಾಗೆ ನಾನು ಬಂದಿದ್ದು ಕೂಡ ನಿಮ್ಮ ಮದುವೆಗೇನೆ. ನಿಮ್ಮ ಮದುವೆ ಪತ್ರಿಕೆ ನನಗೆ ಕಳಿಸಿದಿರಿ, ಆ ಪತ್ರ ಕೂಡ ಇಲ್ಲಿದೆ. ಇದನ್ನು ನೋಡಿದ ಮೇಲೆ ಈಗಲಾದ್ರೂ ನಾನೇ ಅಶೋಕ್ ಕುಮಾರ್ ಅಂತ ನಂಬಿಕೆ ಬಂತ ನಿಮಗೆ?
ಹೌದು, ಇದು ನಾನು ಬರೆದ ಪತ್ರವೇ. ನೀವೇ ನನ್ನ ದೇವರು, ನೀವೇ. ಸರ್, ದಯವಿಟ್ಟು ನನ್ನನ್ನು ಕ್ಷಮಿಸಿ. ಯಾಕಂದ್ರೆ ಈಗಾಗಲೇ ನನ್ನ ಮದುವೆ ನಿಂತು ಹೋಗಿದೆ. ಕಾರಣ ಕೂಡ ನಿಮಗೆ ಗೊತ್ತೇ ಇದೆ. ಆದ್ರೂ ಈ ಬಡ ಅನಾಥರಿಗೆ ನೀವೊಂದು ಬಾಳು ಕೊಡ್ತೀರಾ ಸರ್?
ಅಯ್ಯೋ, ಏನ್ ಕೇಳ್ತೀರಿ ನೀವು? ನೋಡಿ, ಸುಮತಿ ಇನ್ನು ಮುಂದೆ ಅಬಲೆ ಅಲ್ಲ, ಅವಳಿ ಅಶೋಕ್ ಕುಮಾರ್ನ ಭಾವಿಸತೆ. ನಾಳೆ ಒಳ್ಳೆಯ ದಿನ, ನಾಳೆ ನಾವು ಇಬ್ಬರು ಮದುವೆ ಆಗೋಣ. ಏನಂತೀರ? ಈಗಲಾದ್ರೂ ನಿಮ್ಮ ಮನಸ್ಸಿಗೆ ಸಂತೋಷವಾಯಿತು?
ಹಾಲು ಜೇನು ಕೂಡಿಸಿ ಕುಡಿದಂತೆ ಆನಂದವಾಯ್ತು ಸರ್. ಇದೇ ಸಂತೋಷಕ್ಕೆ ನಿಮ್ಮೊಂದಿಗೆ ಹಾಡಿ ಕುಣಿಬೇಕು ಅಂತ ಆಸೆ ಆಗ್ತಾ ಇದೆ.
ಪ್ರೇಮವೇ ಪ್ರೇಮವೇ ಪ್ರೀತಿಯ ರಾಗವೇ, ಹೃದಯದ ಭಾವವೇ, ಜೀವದ ಆನಂದವೇ, ನನ್ನ ಹಾಡುಗಲ್ವ ಪ್ರೇಮವೇ ಪ್ರೇಮವೇ ಪ್ರೀತಿಯ ರಾಗವೇ.
ನೋಡಿ, ಸ್ವಲ್ಪ ನಿಲ್ಲಿ. ಇಲ್ಲಿ ಅಶೋಕ್ ಕುಮಾರ್ ಅವ್ರ ಮನೆ ಎಲ್ಲಿ ಬರುತ್ತೆ ಅಂತ ಗೊತ್ತಾ?
ಯಾಕೆ, ಅವ್ರ ಹತ್ರ ಏನಾದರೂ ಕೆಲಸ ಆಯ್ತಾ?
ಇಲ್ಲ, ಸುಮ್ನೆ ಅವ್ರನ್ನ ಭೇಟಿ ಆಗ್ಬೇಕಾಗಿತ್ತು. ಸ್ವಲ್ಪ ಅಡ್ರೆಸ್ ಹೇಳ್ತೀರಾ?
ಹೀಗೆ ನೇರವಾಗಿ ಹೋಗಿ ಮುಂದೆ ಬಸವನಗರ ಬರುತ್ತೆ. ಅಲ್ಲಿ ಹೋಗಿ ಯಾರಿಗೆ ಕೇಳಿದ್ರು ಹೇಳ್ತಾರೆ, ಲಾಯರ್ ಮನೆ ಎಲ್ಲಿ ಅಂತಂದ್ರೆ ನಿಮ್ಗೆ ತೋರಿಸ್ತಾರೆ. ಅಂದ ಹಾಗೆ ಇವತ್ತು ಅವರು ನಿಮಗೆ ಸಿಗೋದು ಸ್ವಲ್ಪ ಕಷ್ಟ, ಯಾಕಂದ್ರೆ ನಾಳೆನೇ ಅವರ ಮದುವೆ. ಹೀಗಾಗಿ ಮದುವೆ ಕೆಲಸದಲ್ಲಿ ಅವರು ಬ್ಯುಸಿಯಾಗಿರಬಹುದು.
ಏನು, ನಾಳೆ ಅಶೋಕ್ ಕುಮಾರ್ ಅವರ ಮದುವೆಯೇ? ಹಾಗಾದ್ರೆ ನನ್ನ ಗತಿ ಏನು? ಜಾಗೀದಾರ ಹೇಳಿದ ಕೆಲಸ ಏನ್ ಮಾಡಲಿ? ಈಗ ಏನ್ ಮಾಡ್ಬೇಕು ಒಂದು ತಿಳಿತಿಲ್ವಲ್ಲ. ನೋಡಿ ಮಿಸ್ಟರ್, ನಿಮಗೆ ನಿಜವಾಗ್ಲೂ ಗೊತ್ತಿದ್ಯಾ ನಾಳೆ ಅವ್ರ ಮದುವೆ ಅಂತ?
ಹಲೋ ಮಿಸ್, ನಾನೇಕೆ ಸುಳ್ಳು ಹೇಳಲಿ? ಅವರು ನನ್ನ ಸ್ವಂತ ಅಣ್ಣ. ನೋಡಲಿ, ಬೇಕಾದರೆ ಲಗ್ನ ಪತ್ರಿಕೆ.
ಹೌದು, ನಿಜವಿದೆ ಅಲ್ಲ. ಮಿಸ್ಟರ್, ಒಂದ್ ನಿಮಿಷ. ಹಲೋ ಜಾಗಿದ್ದಾರೆ, ನಾನ್ ಮಾಯ ಮಾತಾಡ್ತಾ ಇದ್ದೀನಿ. ಹೌದು ಹೌದು, ಇಲ್ಲ ನಾಳೆ ಅಶೋಕ್ ಕುಮಾರ ಮದುವೆ ಅಂತೆ. ಹೌದು, ಲಗ್ನ ಪತ್ರಿಕೆಗಳು ನನ್ನ ಕೈಯಲ್ಲಿವೆ. ಈಗೇನ್ ಮಾಡೋದು? ಹಾ ಹಾ ಹಾ, ಸರಿ ಸರಿ ಸರಿ, ಓಕೆ, ಹಾಗೆ ಮಾಡಿ. ಬಾಯ್ ಬಾಯ್. ಹಾ, ಅಂದ ಹಾಗೆ ಮಿಸ್ಟರ್ ನೋಡಿ ಇಲ್ಲಿ, ಅವ್ರು ನಿಜವಾಗ್ಲೂ ನಿಮ್ಮ ಕಾಸು ತಮ್ಮನ? ನಿಮ್ಮ ಹೆಸರೇನು?
ಯಾಕೆ ನಿಮಗೆ ಅನುಮಾನ? ಅಶೋಕ್ ಕುಮಾರ್ಗೆ ನಾವು ಇಬ್ಬರು ತಮ್ಮಂದಿರು. ನನ್ನ ಹೆಸರು ಸುಭಾಷ್ ಅಂತ, ನನ್ನ ತಮ್ಮನ ಹೆಸರು ಗೌತಮ್ ಅಂತ. ಹೌದು, ನೀವು ಇಷ್ಟೊಂದು ಅನುಮಾನದಿಂದ ಕೇಳ್ತಾ ಇದ್ದೀರಲ್ಲ, ಯಾಕೆ?
ಹಾಗೇನಿಲ್ಲ. ಅಂದ ಹಾಗೆ ನೀವು ನಮಗೆ ಬೇಕಾದವರು.
ಬೇಕಾದವರು ಅಂದ್ರೆ ಸ್ವಲ್ಪ ಬಿಡಿಸಿ ಹೇಳಿ ಮಿಸ್.
ನೋಡಿ, ಸುತ್ತಿ ಬಳಸಿ ಮಾತಾಡೋದಿಲ್ಲ, ನೇರವಾಗಿ ವಿಷಯಕ್ಕೆ ಬರ್ತೀನಿ. ಎಂದು ನಾನು ನಿಮ್ಮನ್ನು ನೋಡಿದೆನೋ ಅಂದೇ ನಾನು ಮನಸಾರೆ ನಿಮ್ಮನ್ನು ಭಾವಬಂಧನದಲ್ಲಿ ಬಿಗಿದಪ್ಪಬೇಕೆಂದು ಆಸೆ ಪಡುತ್ತಿದ್ದೇನೆ. ಇಲ್ಲಿವರೆಗೂ ಯಾರನ್ನು ಕಣ್ಣೆತ್ತಿ ನೋಡಿದವಳಲ್ಲ. ಆ ಸುಭಾಷ್, ನೀವು ಒಪ್ಪುವುದಾದರೆ
ಒಪ್ಪುವುದಾದ್ರೆ?
ನಿಮ್ಮಣ್ಣನ ಮದುವೆ ಜೊತೆಗೆ ನಾವಿಬ್ಬರು ಮದುವೆ ಆಗೋಣ. ನವಿಲಿಗೆ ನಾಟ್ಯ ಮಾಡುವ ಆಸೆ, ಕೋಗಿಲೆಗೆ ಕೂಗುವ ಆಸೆ, ನನಗೆ ನಿಮ್ಮ ಶ್ರೀಮತಿ ಆಗುವ ಆಸೆ.
ಹಲೋ ಮಿಸ್, ನೀವು ಯಾರು ಅಂತಾನೇ ನನಗೆ ಗೊತ್ತಿಲ್ಲ. ಇದೀಗ 5 ನಿಮಿಷಗಳ ಹಿಂದೆ ಪರಿಚಯವಾದ ನಿಮಗೆ ನನ್ನ ಮೇಲೆ ಪ್ರೀತಿ ಹುಟ್ಟು ಅಂದ್ರೆ ಇದೊಂಥರ ವಿಚಿತ್ರವಾದ ಪ್ರೀತಿ ಇದೆಯಲ್ಲ. ಹೌದು, ನಿನ್ನ ಮಾತನ್ನು ಕೇಳಿ ನಾನು ನಿನ್ನನ್ನು ಪ್ರೀತಿಸಿದೆ ಅಂತಾನೆ ಇಟ್ಕೊಳ್ಳೋಣ. ಆದ್ರೆ ನಮ್ಮಿಬ್ಬರ ಮದುವೆಗೆ ನಮ್ಮ ಸಹೋದರರು ಒಪ್ಪಬೇಕಲ್ಲ.
ನೋಡು ಸುಭಾಷ್, ನಿಮ್ಮ ಅಣ್ಣ ತಮ್ಮ ಇಬ್ಬರು ಒಪ್ಪೇ ಒಪ್ಪುತ್ತಾರೆ ಎನ್ನುವ ನಂಬಿಕೆ ನನಗಿದೆ. ನೋಡಿ, ಇದು ಪ್ರೀತಿ ಕೇವಲ ಆಕರ್ಷಣೆ ಎಂದುಕೊಂಡಿದ್ದೀರಾ? ಆದರೆ ನನ್ನ ಮನಸ್ಸಲ್ಲಿ ನಿಮ್ಮ ಬಗ್ಗೆ ನಿಜವಾದ ಪ್ರೀತಿ ಹುಟ್ಟಿದೆ. ಹೇಳಿ, ನನ್ನ ಪ್ರೀತಿ ನಿಜ ಎಂದು ತಿಳಿಸಿಕೊಳ್ಳಲು ನಾನೇನು ಮಾಡಬೇಕು? ನಿಮಗಾಗಿ ನಾನು ನನ್ನ ಪ್ರಾಣವನ್ನು ಕೊಡಲೇ? ಇಲ್ಲಿವರೆಗೂ ಈ ಮಾಯಾ ಯಾವ ಗಂಡಸನ್ನು ಕಣ್ಣೆತ್ತಿ ನೋಡಿದವಳಲ್ಲ. ಆದರೆ ನಿಮ್ಮನ್ನು ನೋಡಿದಾಗಿಂದ ನಿಮ್ಮನ್ನೇ ಮನಸಾರೆ ಪ್ರೀತಿಸುತ್ತಿದ್ದೇನೆ. ನಿಮ್ಮನ್ನೇ ಮದುವೆ ಆಗಬೇಕೆಂದು ಆಸೆ ಪಡುತ್ತಿದ್ದೇನೆ. ನೋಡಿ, ಒಂದು ವೇಳೆ ನೀವು ಈ ಮದುವೆಗೆ ತಿರಸ್ಕಾರ ಮಾಡಿದರೆ ಜೀವನ ಪೂರ್ತಿ ಸನ್ಯಾಸಿ ಆಗಿದ್ದು ಬಿಡುತ್ತೆ. ಇಷ್ಟೆಲ್ಲ ಹೇಳಿದ ಮೇಲೂ ನಿಮಗೆ ನನ್ನ ಮೇಲೆ ನಂಬಿಕೆ ಬರ್ತಾ ಇಲ್ವಾ? ಆಯ್ತು, ನಿಮಗೆ ನನ್ನ ಮೇಲೆ ಪ್ರೀತಿ ಇಲ್ಲ ಎಂದು ನಾನೇ ಹೊರಟು ಹೋಗುತ್ತೇನೆ.
ನಿಲ್ಲು ಮಾಯಾ.
ಏನಂದ್ರಿ? ಇನ್ನೊಂದ್ಸಲ ಕರೀರಿ.
ಮಾಯಾ,
ನನಗೆ ಎಷ್ಟು ಸಂತೋಷವಾಗ್ತಿದೆ ಗೊತ್ತಾ? ನೋಡಿ ಸುಭಾಷ್, ನನಗೆ ಎಷ್ಟು ಆನಂದವಾಗ್ತಿದೆ ಗೊತ್ತಾ? ನನಗೆ ಗೊತ್ತಿತ್ತು, ನನಗೆ ಗೊತ್ತಿತ್ತು ನೀವು ಹೃದಯಶಾಲಿಗಳು ಎಂದು.
ಈ ಹೃದಯಶಾಲಿಯ ಹೃದಯಕದ ಚೋರಿ ನೀನು ಮಾಯಾ. ಒಂದು ಮಾತು, ನಾಳೆ ನೀನು ನಮ್ಮ ಮನೆಯ ಸೊಸೆಯಾಗಿ ಬಂದ ಮೇಲೆ ನಮ್ಮ ಮನೆ ಬೆಳಗುವ ಜ್ಯೋತಿಯಾಗಬೇಕು, ನಮ್ಮಲ್ಲಿ ಒಂದಾಗಬೇಕು. ನಮಗೆ ನಮ್ಮ ಅಣ್ಣನೇ ದೇವರು, ನಾವಿಬ್ಬರು ತಮ್ಮಂದಿರು, ಅವನಿಗೆ ಎರಡು ಕಣ್ಣುಗಳಿದ್ದ ಹಾಗೆ. ಯಾವುದೇ ಕಾರಣಕ್ಕೂ ನನ್ನ ಅಣ್ಣನಿಗೆ ವಿರುದ್ಧವಾಗಿ ನಡೆದುಕೊಳ್ಳಬಾರದು. ಯಾಕಂದ್ರೆ ನನ್ನ ನಂದನವನಂತಿರುವ ನನ್ನ ಮನೆ ಸದಾ ನಗು ನಗುತ್ತಾ ಇರಬೇಕೆನ್ನುವುದೇ ನನ್ನ ಆಸೆ.
ಹಾಗೆ ಆಗಲಿ, ನಿಮ್ಮ ಮನೆ ಬೆಳಗುವ ನಂದದೀಪ ಆಗುವೆ. ಅಷ್ಟಲ್ಲ, ಅಣ್ಣ ತಮ್ಮಂದಿರ ಪ್ರೀತಿ ಗೌರವದಿಂದ ಕಾಣುವೆ. ನಿಮ್ಮನ್ನು ಮನೆಯನ್ನು ತುಂಬಿ ಬೆಳಗುವೆ. ಅಷ್ಟೇ ಅಲ್ಲ ರೀ, ಅದೆಲ್ಲ ಬಿಟ್ಟು ಈಗಲಾದ್ರೂ ಪ್ರೀತಿಯಿಂದ ಮೋಹದಿಂದ ನನ್ನನ್ನು ಮಾತಾಡ್ಸಬಾರ್ದಾ?
ಆಯ್ತು ಚಿನ್ನ, ಇನ್ನು ಮುಂದೆ ಇದ್ದೇ ಇದೆಯಲ್ಲ ಪ್ರೀತಿಯಿಂದ ಮೋಹದಿಂದ ಇರುವುದು. ಅಂದ ಹಾಗೆ ಚಿನ್ನ, ನಾನು ಈ ಲಗ್ನ ಪತ್ರಿಕೆಗಳನ್ನು ಸ್ನೇಹಿತರಿಗೆ ಎಲ್ಲರಿಗೂ ಹಂಚಿಕೊಡುತ್ತೇನೆ. ನೀನು ಇವತ್ತು ನಮ್ಮ ಗ್ರಾಮದ ಪ್ರವಾಸಿ ಮಂದಿರದಲ್ಲಿ ಇದ್ದು ನಾಳೆ ಸರಿಯಾಗಿ ಮದುವೆ ಸಮಯಕ್ಕೆ ಬಂದು ನಿನ್ನನ್ನು ಕರೆದುಕೊಂಡು ಹೋಗುತ್ತೇನೆ. ಹಾ, ಮದುಮಗಳಾಗಿ ತಯಾರಾಗಿ ನಾನು ನಿನ್ನ ಬರ್ಲೆ.
ಹೊರಡೋದಕ್ಕೂ ಮುಂಚೆ ಒಂದು ಮುತ್ಕೊಟ್ಟು ಹೋಗ್ಬಾರ್ದಾ?
ಮುತ್ತು ಬೇಗ.
ಹಾಗಾದ್ರೆ ನಡೆಯಲಿ.